Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಹಾರಕ್ಕೆ karnataka model guarantee, ಮನೆಗೊಂದು ನೌಕರಿ, ಸ್ತ್ರೀಯರಿಗೆ ಮಾಸಿಕ 2500 ರೂಪಾಯಿ, ಹಾಗೆಯೇ 200 ಯೂನಿಟ್ ವಿದ್ಯುತ್ ಫ್ರೀ ಅನ್ನೋದನ್ನ ಅನೌನ್ಸ್ ಮಾಡಿರುವಂಥದ್ದು. ಬಿಹಾರ ಚುನಾವಣೆ ಸಿಕ್ಕಾಪಟ್ಟೆ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಏನೇನು ಸ್ಟ್ರಾಟಜಿಗಳನ್ನು ಮಾಡಿದ್ರು ಅದನ್ನು ಬಿಹಾರದಲ್ಲಿ ಅಪ್ಲೈ ಮಾಡೋದಕ್ಕೆ ಮುಂದಾಗ್ತಾ ಇರೋದು. ಯಾಕಂದರೆ ಕರ್ನಾಟಕದಲ್ಲಿ ಬಹುಮತ ಅನ್ನೋದು ಬಂತು. ಇಲ್ಲಿ congress ಸರ್ಕಾರ ರಚನೆ ಆಗೋದಕ್ಕೆ ಈ ಗ್ಯಾರಂಟಿ ಯೋಜನೆಗಳೇ ಕಾರಣ ಅಂತ ಹೇಳ್ತಾ ಇದ್ರು. ಮತ್ತೆ ಗ್ಯಾರಂಟಿ ಯೋಜನೆಗಳು ಯಶಸ್ವಿ ಆಗಿದೆ, ಜನರ ಮನಸ್ಸಿಗೂ ಕೂಡ ಈ ಯೋಜನೆಗಳು ತಟ್ಟಿರುವಂಥದ್ದು. ಹಾಗಾಗಿ ಇದೇ ಯೋಜನೆಗಳನ್ನು ಬಿಹಾರದಲ್ಲೂ ಕೂಡ ಮುಂದುವರಿಸಬೇಕು ಅನ್ನುವಂಥ ಪ್ಲಾನಲ್ಲಿದ್ದಾರೆ. ಗ್ಯಾರಂಟಿ ಭರವಸೆಗಳು ಏನೇನು ನೀಡಿದ್ದಾರೆ ಅಂತ ನೋಡೋದಾದ್ರೆ, ಸರ್ಕಾರ ರಚಿಸಿದ 20 ದಿನಗಳ ಒಳಗೆ ಪ್ರತಿ ಮನೆಯ ಒಬ್ಬರಿಗೆ ಸರ್ಕಾರಿ ಉದ್ಯೋಗಕ್ಕೆ ಕಾಯ್ದೆ ಜಾರಿ, ಸ್ತ್ರೀಯರಿಗೆ ಮಾಸಿಕ 2500 ರೂಪಾಯಿ ನೆರವು, ಮಹಿಳಾ ಸಬಲೀಕರಣ ನೌಕರರಿಗೆ 30,000 ರೂಪಾಯಿ ಸಂಬಳ, ಕರ್ನಾಟಕದ ಗೃಹಜ್ಯೋತಿ ಮಾದರಿಯಲ್ಲಿ ಪ್ರತಿ ಮನೆಗೆ 200 ಯೂನಿಟ್ವರೆಗೆ ಉಚಿತ ವಿದ್ಯುತ್, ವಿಧವೆಯರ ಪಿಂಚಣಿ 1500 ರೂಪಾಯಿಗೆ ಏರಿಕೆ, ಪರೀಕ್ಷೆಗೆ ತೆರಳೋಕೆ ಉಚಿತ ಪ್ರಯಾಣದ ಅವಕಾಶ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಶುಲ್ಕ ರದ್ದು, ಎಲ್ಲ ಗುತ್ತಿಗೆ ಹೊರಗುತ್ತಿಗೆ ನೌಕರರು ಖಾಯಂ, ನರೇಗಾ ಭತ್ಯೆ 300 ರೂಪಾಯಿಗೆ ಏರಿಕೆ, SC ST 200 ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿ ಉಚಿತ ಶಿಕ್ಷಣ, ಇದಿಷ್ಟನ್ನು ಅನೌನ್ಸ್ ಮಾಡಿರುವಂಥದ್ದು. ಕರ್ನಾಟಕ, ತೆಲಂಗಾಣ ಸೇರಿದಂತೆ ಹಲವು ರಾಜ್ಯಗಳ ವಿಪಕ್ಷಗಳ ಕೂಟಕ್ಕೆ ಗೆಲುವು ತಂದುಕೊಟ್ಟ ಭರ್ಜರಿ ಗ್ಯಾರಂಟಿ ಭಾಗ್ಯವನ್ನು ಇದೀಗ ಚುನಾವಣೆಗೆ ಸಜ್ಜಾಗಿರುವ ಬಿಹಾರಕ್ಕೂ ಕೂಡ ವಿಸ್ತರಿಸಲಾಗ್ತಾ ಇದೆ. ಈ ಮುಖಾಂತರವಾಗಿ ಹೇಗಾದ್ರೂ ಮಾಡಿ ಚುನಾವಣೆಯಲ್ಲಿ ಗೆಲ್ಲೇಬೇಕು ಅನ್ನುವಂಥ ಹಠಕ್ಕೆ ಬಿದ್ದಂಗೆ ಕಾಣಿಸ್ತಾ ಇದೆ. ಆ ಕಾರಣಕ್ಕಾಗಿ ಇವರು ಕೂಡ ಒಂದಷ್ಟು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅನೌನ್ಸ್ ಮಾಡಿದ್ದಾರೆ. ಅದಕ್ಕೆ ಕೆಲವೊಂದಷ್ಟು ಟೀಕೆಗಳು ಕೂಡ ವ್ಯಕ್ತವಾಗಿದೆ. ಸಾಧ್ಯವೇ ಇಲ್ಲ ಆ ಥರದೊಂದು ಮಾಡಲಿಕ್ಕೆ, ಹೆಂಗೆ ಸಾಧ್ಯ ಆಗ್ಬಿಡತ್ತೆ, ಮನೆಯಲ್ಲಿ ಎಲ್ರಿಗೂ ಸರ್ಕಾರಿ ನೌಕರಿ ಅಂತ ಅಂದ್ರೆ ಎಷ್ಟು ಜನಕ್ಕೆ ಅಂತ ಕೊಡ್ಕೊಂಡು ಹೋಗಕ್ಕಾಗತ್ತೆ, ಉದ್ಯೋಗ ಸೃಷ್ಟಿ ಮಾಡೋದಾದ್ರೂ ಹೆಂಗೆ ಅನ್ನುವಂಥ ಪ್ರಶ್ನೆಗಳು ಕೂಡ ಇದೆ. ಬಟ್ ಏನೋ ಗೊತ್ತಿಲ್ಲ, ಗ್ಯಾರಂಟಿ ಅಂತ ಅನೌನ್ಸ್ ಮಾಡಿದ್ದಾರೆ. ಜನ ಅದಕ್ಕೆ ಮನಸ್ಸು ಓಟ್ ಹಾಕ್ತಾರಾ ಅಥವಾ ಆ ಗ್ಯಾರಂಟಿ ಯೋಜನೆಗಳು ಬಿಹಾರದಲ್ಲಿ ಕೈ ಹಿಡಿಯಲ್ವಾ, ಕೈ ಕೊಡುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಆಗಿದೆ. ಸೊ ಗೆಲ್ಲಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ರೀತಿಯಾದಂಥ ನಿರ್ಧಾರವನ್ನು ಕೈಗೊಂಡಿರುವಂಥದ್ದು. ಆ ನಿರ್ಧಾರಗಳು ಎಷ್ಟು ಮಟ್ಟಿಗೆ ವರ್ಕ್